ಹೌದು ನಾವು ಡೆಲ್ಲಿಗೆ ಬಂದಾಗೆಲ್ಲ ನಮ್ಮ ಟೆಂಪಲ್ ಕಾಂಗ್ರೆಸ್ ಅವ್ರನ್ನ ಭೇಟಿ ಮಾಡಿ ಭೇಟಿ ಮಾಡಿ ಒಂದು ಇನ್ವಿಟೇಷನ್ ಕೊಟ್ಟು ಬೆಂಗಳೂರಲ್ಲಿ ಭೂಮಿ ಪೂಜೆ ಮಾಡ್ತಾ ಇದೀವಿ ನೂರು ಕಚೇರಿ ಕಟ್ಟ ಕೆಲಸ ಮಾಡ್ಕೊಡ್ತಾ ಇದ್ದೀವಿ

ಡೈರೆಕ್ಷನ್ಸ್ ಕೊಟ್ಟಿದೀವಿ ಅಂತ ಹೇಳಿದೀವಿ ಈಗ ಇಪ್ಪತ್ತೇಳನೇ ಅಸೆಂಬ್ಲಿ ಮುಗಿದ ತಕ್ಷಣ ಎಲ್ಲಾ ಮಿನಿಸ್ಟರ್ ಕಂಪಲ್ಸರಿ ಎಲ್ಲಾ ಅಸೆಂಬ್ಲಿ ಸೆಗ್ಮೆಂಟ್ ವರ್ಕರ್ಸ್ ಮೀಟಿಂಗ್ ಮಾಡಬೇಕು ಅದೆಲ್ಲ ವಿತ್ ರಿಪೋರ್ಟ್ ವಿತ್ ಫೋಟೋಸ್ ಎಲ್ಲ ಕಳಿಸಿ ಅಂತ ಹೇಳಿದ್ರು ಮತ್ತೆ ಇತ್ತೀಚೆಗೆ ಚರ್ಚೆ ಆದ ಅಧಿಕಾರ ಬದಲಾವಣೆ ಹಸ್ತಾಂತರ ಕೃಷಿ ಬದಲಾವಣೆ ಸುದ್ದಿ ಇಲ್ಲ ಏನಿಲ್ಲ ನಾವತ್ತು ಏನಾದ್ರು ಕೇಳಿದ್ರ ನಾವತ್ತ ಬಗ್ಗೆ ಯಾವ ವಿಚಾರನೂ ಮಾತಾಡಕ್ ಮುಂದಕ್ಕೆ ಎಲೆಕ್ಷನ್ಸ್ ಎಲ್ಲ ಜಲ್ದಿ ಮಾಡಿ ಅಂತ ಹೇಳಿದ್ದಾರೆ ಲೋಕಲ್ ಬಾಡಿ ಎಲೆಕ್ಷನ್ ಮಾಡಬೇಕು ಅಂತ ಮಾಡ್ತೀವಿ ಬದಲಾವಣೆ ರಾಮನಗರ ಬದಲಾವಣೆ ಅದು ನಮ್ಮ ಸ್ಟೇಟ್ ಸಬ್ಜೆಕ್ಟ್ ಹೋಗಿ ಹೋಮ್ ಮಿನಿಸ್ಟರ್ಗೆಲ್ಲ ಹೋಗಿ ಕೆಲವರೆಲ್ಲ ಇಲ್ಲಿ ಮಿನಿಸ್ಟರ್ ಅಂದ್ರೆ ಇನ್ಯಾರು ಅವರೆಲ್ಲ ಹೋಗಿ ಏನಪ್ಪಾ ಪಾಪ ಪ್ರಯತ್ನ ಪಟ್ಟಿನ ಬರ್ಸಿದಾರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ಪಾಸಿಟಿವ್ ಆಗಿ ಬರ್ದಿದ್ರು ಅವ್ರೇನು ಕೇಳೋ ಅವಶ್ಯಕತೆನೂ ಇಲ್ಲ ಇದೊಂದು ಸ್ಟೇಟ್ ಸಬ್ಜೆಕ್ಟ್ ಇದು ನಮಗೂ ಕಾನೂನು ಗೊತ್ತಿದೆ ಅದನ್ನ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೇಕು ಮಾಡ್ತೀವಿ ಒಳ್ಳೆ ಕಥೆ ಐತಲ್ಲಾ ನೀವ್ ಹೆಸರು ಹಾಕಬೇಕಾದ್ರೆ ಒಂದ ಅಫಿಡವಿಟ್ ಮಾಡ್ಕೊಂಡು ಹೆಸರು ಬದಲಾವಣೆ ಮಾಡ್ಕೊಬೋದಂತ ಏ ನಮ್ ಸ್ಟೇಟ್ ಸಬ್ಜೆಕ್ಟ್ ರೀ ಅದು ಇರ್ಲಿ ಅವ್ರಲ್ಲ ಸೆಂಟ್ರಲ್ ದೇಶದ ರಾಜಕಾರಣ ಯಾವ ರೀತಿ ನಡೆಸ್ತಾ ಇದಾರೆ ಅನ್ನೋದು ರಾಮನಗರದ ಮಹಾಜನತೆ ಮೇಲೆ ಯಾವ ರೀತಿ ಪದ ಇದು ಗದಪ್ರವಾಹ ಆಗ್ತಾ ಇದೆ ಅದಕ್ಕೆ ಇವೆಲ್ಲ ಸಾಕ್ಷಿ